ಅಹಮದಾಬಾದ್ನಲ್ಲಿ ನಡೆದಂತಹ R C B versus G T ಪಂದ್ಯದಲ್ಲಿ ಗುಜರಾತ್ ಟೈಟಾನ್ಸ್ ವಿರುದ್ಧ ಗೆದ್ದು ಬೀಗಿದೆ R C B. I P ಎಲ್ನಲ್ಲಿ ಮೊದಲ ಶತಕವನ್ನ ಬಾರಿಸಿದ್ದಾರೆ will Jacks. Kohli will Jacks ಅಬ್ಬರಕ್ಕೆ ಗುಜರಾತ್ ಉಡೀಸಾಗಿದೆ. ಇಪ್ಪತ್ತು ಓವರ್ಗೆ ಇನ್ನೂರ ಒಂದು ರನ್ಗಳನ್ನ ಟಾರ್ಗೆಟ್ ಅನ್ನ ಕೊಟ್ಟಿತ್ತು ಗಿಲ್ ಪಡೆ. ಆದರೆ ಕೇವಲ ಒಂದು ವಿಕೆಟ್ ಅನ್ನ ಕಳೆದುಕೊಂಡು ಈ ಒಂದು ದೊಡ್ಡ ಮೊತ್ತವನ್ನ ಪೇರಿಸಿರುವಂಥದ್ದು ಆರ್ ಸಿ ಬಿ ತಂಡ. ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲೇ ಬೆಂಗಳೂರು ತಂಡ ಕಮಾಲ್ ಮಾಡಿದೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಬಿರುಗಾಳಿ ಶತಕವನ್ನ ಬಾರಿಸಿದ್ದಾರೆ will Jacks. ಇನ್ನು ಕಿಂಗ್ ಕೊಹ್ಲಿ ಚೇಸಿಂಗ್ನಲ್ಲಿ ತಮ್ಮ ಪರಾಕ್ರಮವನ್ನ ಮತ್ತೊಮ್ಮೆ ಮೆರೆದಿರುವಂಥದ್ದು. ಭರ್ಜರಿಯಾದಂತಹ ಪಾರ್ಟ್ನರ್ಶಿಪ್ ಇವರಿಬ್ಬರ ನಡುವೆ. ಕೇವಲ ಒಂದು ವಿಕೆಟ್ ಅನ್ನ ಕಳೆದುಕೊಂಡು ಇನ್ನೂರ ಒಂದು ರನ್ಗಳ ಗುರಿಯನ್ನ ಮುಟ್ಟಿರುವಂಥದ್ದು ಆರ್ ಸಿ ಬಿ. ಇದಕ್ಕೂ ಮೊದಲು ಬ್ಯಾಟ್ ಮಾಡಿದಂತಹ ಗುಜರಾತ್ ಇನ್ನೂರು ರನ್ಗಳ ಮೊತ್ತವನ್ನ ಪೇರಿಸಿತು. ಸಾಯಿ ಸುದರ್ಶನ್ ಎಂಬತ್ನಾಲ್ಕು, ಶಾರುಖ್ ಖಾನ್ ಐವತ್ತೆಂಟು, ಡೇವಿಡ್ ಮಿಲ್ಲರ್ ಇಪ್ಪತ್ತಾರು ಸ್ಫೋಟಕ ಬ್ಯಾಟಿಂಗ್ ನೆರವಿನಿಂದ. ಆದರೆ ಈ ಒಂದು ಮೊತ್ತ ಯಾವುದೇ ರೀತಿಯಲ್ಲೂ ಆರ್ ಸಿ ಬಿಗೆ ದೊಡ್ಡದಾಗಿ ಕಾಣಲೇ ಇಲ್ಲ. ವಿರಾಟ್ ಕೊಹ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ಹಾಗೇನೆ will Jacks ಅವರ ಭರ್ಜರಿ ಬ್ಯಾಟಿಂಗ್ ನೆರವಿನಿಂದ ಇವತ್ತು ನಾಲ್ಕು ಓವರ್ಗಳು ಬಾಕಿ ಇರುವಂತೆಯೇ ಆರ್ ಸಿ ಬಿ ಗೆದ್ದು ಬೇಕಿರುವಂಥದ್ದು. ಮೊದಲನೇದಾಗಿ will Jacks ಆಟದ ಬಗ್ಗೆ ಹೇಳಲೇಬೇಕು. ಹದಿನೇಳು ಎಸೆತಗಳಲ್ಲಿ ಹದಿನೇಳು ರನ್ಗಳನ್ನು ಗಳಿಸಿರ್ತಾರೆ will Jacks. ಆಮೇಲೆ ಇವರು ನಲವತ್ತೊಂದು ಎಸೆತಗಳಲ್ಲಿ ಶತಕವನ್ನ ಬಾರಿಸಿರುವಂಥದ್ದು. ಹತ್ತು ಭರ್ಜರಿ ಸಿಕ್ಸರ್, ಐದು ಮನಮೋಹಕ ಬೌಂಡ್ರಿಗಳು. ಇದರಲ್ಲಿ ಏನೋ ಫಾಫ್ ಡು ಪ್ಲೆಸಿಸ್ ಹನ್ನೆರಡು ಎಸೆತಗಳಲ್ಲಿ ಇಪ್ಪತ್ನಾಲ್ಕು ರನ್ ಗಳಿಸಿದ್ದಾರೆ, ಮೂರು ಸಿಕ್ಸರ್ ಬಾರಿಸಿದ್ರು, ಒಂದು ಬೌಂಡ್ರಿ ಬಾರಿಸಿದ್ರು. ಏನೋ ಆಸ್ ಯೂಶುವಲ್ ಕಿಂಗ್ ಕೊಹ್ಲಿ ನಲವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ತು ರನ್ ಗಳಿಸಿದ್ದಾರೆ. ನಲವತ್ನಾಲ್ಕು ಎಸೆತಗಳಲ್ಲಿ ಎಪ್ಪತ್ತು ರನ್ನು, ಮೂರು ಸಿಕ್ಸರ್, ಆರು ಬೌಂಡ್ರಿಗಳನ್ನು ಬಾರಿಸಿರುವಂಥದ್ದು. ಏನೋ will Jacks ಅಬ್ಬರದ ಮುಂದೆ ಯಾವ ಬೌಲರ್ಗಳು ಕೂಡ ನಿಲ್ಲೋಕೆ ಆಗಲೇ ಇಲ್ಲ. ಇವನ್ನ ರಶೀದ್ ಖಾನ್ ಅವ್ರಿಗೂ ಕೂಡ ಹಿಗ್ಗಾಮುಗ್ಗಾ ತಲಿಸಿರುವಂಥದ್ದು. ಅದೇ ರೀತಿ ಮೋಹಿತ್ ಶರ್ಮಾ ಅವರ ಬೌಲಿಂಗನ್ನು ಕೂಡ ಉಡೀಸ್ ಮಾಡಿದ್ದಾರೆ. ಇನ್ನು ನೂರ್ ಅಹಮದ್ ನಲವತ್ಮೂರು ರನ್ ಬಿಟ್ಕೊಟ್ಟಿದ್ದಾರೆ ನಾಲ್ಕು ಓವರಲ್ಲಿ. ಮೋಹಿತ್ ಶರ್ಮಾ ಎರಡು ಓವರಲ್ಲೇ ನಲವತ್ತೊಂದು ರನ್ನು. ಇನ್ನು ರಶೀದ್ ಖಾನ್ ನೋಡಿ ಅರ್ಧ ಶತಕ ಬಾರಿಸ್ಕೊಂಡಿರುವಂಥದ್ದು, ಹೊಡೆಸ್ಕೊಂಡಿರುವಂಥದ್ದು. ನಾಲ್ಕು ಓವರ್ಗಳಲ್ಲಿ ಐವತ್ತೊಂದು ರನ್ ಬಿಟ್ಕೊಟ್ಟಿದ್ದಾರೆ. ಹೈಯೆಸ್ಟ್ ರನ್ ಅವರಿಗೆ ಚಚ್ಚಿರೋದು, ಅದು ಬಿಟ್ಟರೆ ಮೋಹಿತ್ ಶರ್ಮಾ ಅವರಿಗೆ. ಇನ್ನು ಸಿಕ್ಸರ್ಗಳ ಸುರಿಮಳೆ, ಹತ್ತು ಸಿಕ್ಸರ್ಗಳನ್ನು ಚಚ್ಚಿರುವಂಥದ್ದು will Jacks. ಈ ಒಂದು ಇನ್ನಿಂಗ್ಸ್ ಏನಿದೆ ಇದು ದೀರ್ಘಾವಧಿವರೆಗೂ ಕೂಡ ನೆನಪಿನಲ್ಲಿಡಬೇಕಾದಂತಹ ಇನ್ನಿಂಗ್ಸ್ ಇದು. ಯಾಕಂತಂದ್ರೆ ಸೋಲಿನ ಸುಳಿಯಲ್ಲಿ ಸಿಲುಕು ಹೋಗಿತ್ತು ಆರ್ ಸಿ ಬಿ ತಂಡ. ಕಮ್ಬ್ಯಾಕ್ ಮಾಡ್ತಾರೆ ಕಮ್ಬ್ಯಾಕ್ ಮಾಡ್ತಾರೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಆಗಿರಬಹುದು ಮತ್ತು ಅಭಿಮಾನಿಗಳು ಕೂಡ ಇದ್ರು. ಸತತವಾಗಿ ಎರಡು ಪಂದ್ಯಗಳನ್ನು ಈಗ ಗೆದ್ದು ಬೀಗಿರುವಂಥದ್ದು. ಭರ್ಜರಿಯಾದಂತಹ ಪ್ರದರ್ಶನ. ಹೈದರಾಬಾದ್ಗೆ ಅವರದೇ ತವರು ಮನೆಯಲ್ಲಿ ಶಾಕನ್ನು ಕೊಟ್ಟಿದ್ದು ಆರ್ ಸಿ ಬಿ ತಂಡ. ಇವತ್ತು ಅಹಮದಾಬಾದ್ನಲ್ಲೂ ಕೂಡ ಗುಜರಾತ್ಗೆ ಶಾಕನ್ನು ಕೊಟ್ಟಿರುವಂಥದ್ದು. ಬ್ಯಾಕ್ ಟು ಬ್ಯಾಕ್ ವಿನ್ ಆಗಿರುವಂಥದ್ದು. ಏನೋ ಭರ್ಜರಿಯಾದಂತಹ ಆಟ ಅಂತ ಹೇಳ್ಬೋದು. ಇನ್ನು ಇನ್ನೂರು ರನ್ನನ್ನು ಕೇವಲ ಹದಿನಾರು ಓವರ್ಗಳಲ್ಲೇ ಚೇಸ್ ಮಾಡಿರುವಂಥದ್ದು ವಿಶೇಷವಾಗಿದೆ. ಇನ್ನು ವಿರಾಟ್ ಕೊಹ್ಲಿ ಮತ್ತೆ will Jacks ನಡುವಿನ ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡೋದಕ್ಕಾಗಲೇ ಇಲ್ಲ. ಗಿಲ್ ಪದೇ ಪದೇ ಬೌಲಿಂಗ್ ಅಲ್ಲಿ ಪರಿವರ್ತನೆಯನ್ನ ಮಾಡಿದ್ರೂ ಕೂಡ ಯಾವುದೇ ಯೂಸ್ ಆಗಿಲ್ಲ. ಈಗ ಭರ್ಜರಿಯಾಗಿ ಪಂದ್ಯವನ್ನ ಗೆದ್ದಿರುವಂಥದ್ದು. ಮಾಡು ಇಲ್ಲವೇ ಮಡಿ ಪಂದ್ಯದಲ್ಲಿ ಬೆಂಗಳೂರು ಕಮಾಲನ್ನ ಮಾಡಿದೆ. ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಗೆದ್ದು ಬೀಗಿರುವಂಥದ್ದು R C B boys.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.